ಉಳುಮೆ ಮಾಡೋ ಟೈಮಲ್ಲಿ ಉಳುಮೆ ಮಾಡೋಕು, ನೀವು ಬಿತ್ತನೆ ಮಾಡೋ ಟೈಮಲ್ಲಿ ಬಿತ್ತನೆ ಮಾಡೋಕು, ಕೊಯ್ಯೋ ಟೈಮಲ್ಲಿ ಕಟಾವ್ ಮಾಡೋ ಟೈಮಲ್ಲಿ ಕಟಾವ್ ಮಾಡಬೇಕು, ಮತ್ತೆ ಅದನ್ನ ಮಾರ್ಕೆಟ್ಗೆ ಏರೋ ಟೈಮಲ್ಲಿ ಮಾರ್ಕೆಟ್ಗೆ ಇರಬೇಕು. ವರ್ಷ ಪೂರ್ತಿ ಮನೆ ಕೆಲಸ ಮಾಡ್ತಕ್ಕಂಥ ಒಂದು ಆಲ್ರೌಂಡ್ tractor ನಾವು ಇವತ್ತು ಲಾಂಚ್ ಮಾಡಿದ್ವಿ. ಇದನ್ನ ನಾವು ಡೈನಾ ಟ್ರ್ಯಾಕ್, ಡೈನಾ ಸ್ಮಾರ್ಟ್ ಅಂತ ಹೇಳ್ತೀವಿ. ಕಾರಲ್ಲಿ ಮಾತ್ರ ರಿಮೋಟ್ ಬರ್ತದೆ. ಇವಾಗ ಎಲ್ಲಾ ರೈತರು ಸ್ಮಾರ್ಟ್ ಆಗಿದ್ದಾರೆ, ಎಲ್ಲಾ ರೈತರ ಸಹಿತ ಸ್ಮಾರ್ಟ್ ಫೋನ್ ಇದೆ, ನಾವು ಸಹಿತ ಸ್ಮಾರ್ಟ್ ಆಗಿದ್ದೀವಿ. ಯಾವ ರೀತಿ ಸ್ಮಾರ್ಟ್ ಆಗಿದೆ ಅಂದ್ರೆ ಸ್ಮಾರ್ಟ್ ಕೀ ಕೊಟ್ಟಿದ್ವಿ. ಈ ಸ್ಮಾರ್ಟ್ ಕೀಯಲ್ಲಿ ಒಟ್ಟು 4 ಫೀಚರ್ಸ್ ಇರ್ತದೆ. ಲಾಕ್, ಎರಡನೇ ಆಪ್ಷನ್ ಬಂದ್ಬಿಟ್ಟು ಅನ್ಲಾಕ್, ಮೂರನೇ ಆಪ್ಷನ್ ಬಂದ್ಬಿಟ್ಟು ಫೈಂಡ್ ಮೀ, GPRS. ನಿಮ್ tractor ಎಲ್ಲಿ ಓಡ್ತಾ ಇದೆ, ಡ್ರೈವರ್ ಏನ್ ಮಾಡ್ತಾ ಇದಾರೆ ಅದನ್ನು ಸಹಿತ ನೀವು ಟ್ರ್ಯಾಕ್ ಮಾಡಬಹುದು. ಆ ತರ ಟೆಕ್ನಾಲಜಿನ ಈ ಸ್ಮಾರ್ಟ್ tractor ನಾವು ಕೊಡ್ತಾ ಇದೀವಿ. ಇದನ್ನ ನಾವು ಬಾಸ್ tractor ಅಂತ ಹೇಳ್ತೀವಿ, 8055 ಬಾಸ್.
8055. I have boss.
ಇವತ್ತು 50 HP range ಅಲ್ಲಿ ಅತಿ ಹೆಚ್ಚು CC 3300 CC ನ ಈ tractor ನಾವು ಅಳವಡಿಸಿದ್ವಿ. ಟಾರ್ಕ್ ಅಂತ ಹೇಳಿದ್ರೆ 200 ನ್ಯೂಟನ್ ಮೀಟರ್ ಟಾರ್ಕ್ ಶಕ್ತಿ ಇದೆ. ಇಂಡಿಯಾದ first premium compact utility tractor ಅಂತ ಹೇಳ್ತೀವಿ. ಫುಲ್ಲಿ ಡಿಜಿಟಲ್ ಮೀಟರ್, ಪ್ರತಿಯೊಂದು ಸಹಿತ ಇಂಡಿಕೇಶನ್ ತೋರಿಸುತ್ತೆ. ದ್ರಾಕ್ಷಿ ತೋಟ, ಅಡಿಕೆ ತೋಟ, ದಾಳಿಂಬೆ ತೋಟಕ್ಕೆ ಸಹಿತ ಈ ತರ ಸ್ಪ್ರೇ ಮಾಡಬಹುದು. ಈ ಟೆಕ್ನಾಲಜಿ ನಾವು ಈ tractor ಅಳವಡಿಸಿದೀವಿ. ಇವತ್ತು 1000 tractor ಆಲ್ ಓವರ್ ಇಂಡಿಯಾದಲ್ಲಿ ಸೇಲ್ ಮಾಡಿದ್ವಿ. ಗದ್ದೆಯಲ್ಲಿ ಮೆಸಿ, ಹೃದಯದಲ್ಲಿ ಟಾಫೆ. ಪ್ರೀತಿಯ ಸಮಸ್ತ ಕನ್ನಡ ಮಣ್ಣಿನ ಮಕ್ಕಳಿಗೆ Kannada Farmers ಚಾನೆಲ್ಗೆ ನಿಮ್ಗೆಲ್ಲರಿಗೂ ನಾವು ಸ್ವಾಗತ ಬಯಸ್ತಿದ್ದೇವೆ. ಇವತ್ತು ನೋಡುವುದು ನಮ್ಮ Tafe tractor company Massey Ferguson ಸಹಯೋಗದೊಂದಿಗೆ ಇವತ್ತು ನಾವು 65 ವರ್ಷವನ್ನ ಕಂಪ್ಲೀಟ್ ಮಾಡಿದ್ವಿ. ನಮ್ಮ Massey Ferguson tractor ಕಂಪನಿಯಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕ ಮಾರ್ಕೆಟ್ಗೆ ನಮ್ಮ ರೈತರಿಗೆ ಅನುಕೂಲವಾಗುವಂತೆ 18 HP tractor ಹಿಡ್ಬಿಟ್ಟು ನಾವು 75 HP ತನಕ ನಾವು ಕೊಡ್ತಾ ಇದೀವಿ. ಅದರಲ್ಲಿ ವಿಶೇಷವಾಗಿ ನಾವು ನೋಡುವುದಾದ್ರೆ 20 HP tractor ನಾವು ಮುಂದೆ ಪ್ರಸ್ತುತ ಪಡ್ತಿದ್ವಿ, 5225 tractor ಅಂತ ಹೇಳ್ಬಿಟ್ಟು. ಇದರ ವಿಶೇಷತೆ ಏನಪ್ಪಾ ಅಂದ್ರೆ ಇವತ್ತು ಇಂಟರ್ ಕಲ್ಟಿವೇಶನ್ ಜಾಸ್ತಿ ಆಗಿದೆ. ಹೊಲಗಳ ಮಧ್ಯೆ, ಸಾಲುಗಳ ಮಧ್ಯೆ ನಾವು ಕೆಲಸ ಮಾಡ್ತಕ್ಕಂಥದ್ದು ಜಾಸ್ತಿ ಆಗಿದೆ. ಹೊಲದ ಸಾಲುಗಳ ಮಧ್ಯೆ ಇರ್ಬೋದು, ಇವತ್ತು ಅಡಿಕೆ ತೋಟ ಇರ್ಬೋದು, ದ್ರಾಕ್ಷಿ ತೋಟ ಇರ್ಬೋದು, ಇಲ್ಲ ನೀವು ಯಾವ್ದೇ ರೀತಿ ತರಕಾರಿ ಹಾಕಿರ್ಬೋದು, ತರಕಾರಿ ಒಳಗಡೆ ನಿಮ್ tractor ನಡೆಸಬೇಕಾಗತ್ತೆ, ಕಳ ಕೀಳಕ್ಕಾಗ ರೈತರು ಜನ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಏನಾಗಿದೆ ಅಂದ್ರೆ ಇವತ್ತು ನಾವು ಟ್ರ್ಯಾಕ್ ಉಡ್ತನ್ನ ಬಹಳ ಕಡಿಮೆ ಮಾಡಿದ್ವಿ. 3 ಅಡಿ ಅಗಲ ಇರ್ತಕ್ಕಂಥ tractor ಮಾಡಿದ್ವಿ. ಇದು ಇಂಟರ್ ಕಲ್ಟಿವೇಶನ್ ಮಾಡೋದಕ್ಕೆ ತುಂಬಾ ಅನುಕೂಲ ಆಗ್ತದೆ. ಅದೇ ತರ ನೋಡೋದ್ರೆ ಸಿಂಪ್ಸನ್ ವಾಟರ್ ಕೂಲ್ಡ್ ಇಂಜಿನ್ tractor ಅಳವಡಿಸಿದ್ವಿ. ಅದೇ ತರ ನೋಡಿದ್ರೆ ಇದರಲ್ಲಿ ವಿಶೇಷವಾಗಿ ಡಯಾಫಾರಮ್ ಕ್ಲಚ್, ಅದ್ರ ಜೊತೆಲಿ ಡಿ ಶೇಪ್ ಪ್ಲಾಟ್ಫಾರ್ಮ್, ಅಸಲೇ ಸೈಡ್ ಶಿಪ್, ಆ ಕಡೆ ಈ ಕಡೆ ಎರಡು ಕಡೆ ಸಹಿತ ಸೈಡ್ ಶಿಪ್ ಗೇರ್ ಬಾಕ್ಸ್ tractor ಅಳವಡಿಸಿದೀವಿ. ಅದ್ರ ಜೊತೆ ಇದನ್ನ ರೋಟೋ ಟ್ರಾಕ್ ವೀಲ್ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತೀವಿ. ಈ tractor ಅಡ್ಜಸ್ಟ್ ಮಾಡ್ಕೋಬಹುದು. ಇವತ್ತು ನೋಡೋದಂದ್ರೆ ಪ್ರಸ್ತುತ ಪಡೆದಿದೆ ಭಾರತದ ಮೊದಲ ಬಹು ಅನ್ವಯಿಕ ಮಿನಿ ಕಂಪ್ಯಾಕ್ಟ್ tractor ಜೊತೆಗೆ ಮಲ್ಟಿ ಟ್ರ್ಯಾಕ್. ಈ ಟ್ರ್ಯಾಕ್ ಸಹಿತ ನೀವು ಅಡ್ಜಸ್ಟ್ ಮಾಡಬಹುದು ನಿಮ್ಮ ಬೆಳೆಗಳ ಅನುಸಾರವಾಗಿ ನೋಡ್ಬೋದು. ಉದಾಹರಣೆ, ನೀವು ಬಾಳೆ ಬೆಳೆ ಮಾಡಿದೀವಿ ಅಂದ್ರೆ ಆ ಟ್ರ್ಯಾಕ್ ನೀವು 32ರಿಂದ 44 ಇಂಚಿಗೆ ಈ ವೀಲ್ ನ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ನೀವು ಬಾಳೆ ಸಾಲ್ ಮಧ್ಯೆ ಕರೆಕ್ಟ್ tractor ಹೋಗ್ತಾ ಇರ್ತದೆ. ಅದೇ ತರ ನೋಡಿದ್ರೆ ನೀವೇನಾರ ಹತ್ತಿ ಹಾಕಿದೀನಿ ಅಂದ್ರೆ ಹತ್ತಿಗೂ ಸಹಿತ ನೀವು ಟ್ರ್ಯಾಕ್ ಅಡ್ಜಸ್ಟ್ ಮಾಡ್ಕೋಬಹುದು. 32, 34, 39 ಇಂಚಿಗೆ ಟ್ರ್ಯಾಕ್ ಅಡ್ಜಸ್ಟ್ ಮಾಡ್ಕೋಬಹುದು. ಹತ್ತಿ ಸಾಲ್ ಮಧ್ಯೆ tractor ಕರೆಕ್ಟ್ ಆಗಿ ಹೋಗ್ತದೆ. ಅದೇ ತರ ನೋಡ್ಬೋದು ನೀವು ಕಡಲೆಕಾಯಿ ಬೆಳೆ ಏನಾರ ಮಾಡಿದ್ರೆ ಅದರಲ್ಲೂ ಸಹಿತ ನೀವು ಟ್ರ್ಯಾಕ್ ಅಡ್ಜಸ್ಟ್ ಮಾಡ್ಕೋಬಹುದು. ಮತ್ತೆ ಹರಳೆಣ್ಣೆ, ಮತ್ತೆ ಅದೇ ತರ ಮೆಣಸಿನಕಾಯಿ, ಕಡಲೆಕಾಳು, ಸೋಯಾಬೀನ್, ಕಬ್ಬು, ಒಟ್ಟು ಯಾವುದೇ ರೀತಿ ನೀವು ತೋಟಗಾರಿಕೆ ಬೆಳೆಗೆ ಕರೆಕ್ಟಾಗಿ ಟ್ರ್ಯಾಕ್ ಅಡ್ಜಸ್ಟ್ ಮಾಡ್ಕೊಂತ ವಿಶೇಷವಾದಂತಹ ಈ 5225 tractor ಇವತ್ತು ನಾವು ಪ್ರಸ್ತುತ ಪಡ್ತಿದ್ದೇವೆ. ಇದುವರೆಗೂ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ಇದು ಲಾಸ್ಟ್ ಇಯರ್ ಇದೆ, ನಾವು GKVK ಕೃಷಿ ಮೇಳದಲ್ಲಿ ಈ tractor ಲಾಂಚ್ ಮಾಡಿವಿ. ಇವತ್ತು ನಾವು 1000 tractor ಸೇಲ್ ಮಾಡಿದ್ವಿ ಆಲ್ರೆಡಿ. ಇವತ್ತು 1000 tractor ಆಲ್ ಓವರ್ ಇಂಡಿಯಾದಲ್ಲಿ ಸೇಲ್ ಮಾಡಿದ್ವಿ. ಈ tractor ವಿಶೇಷತೆ ಇದು ಸರ್. ಇವತ್ತು ನಾವು tractor ಒಂದು ವಿಶೇಷವಾಗಿ ಏನಾಗಿದೆ ಅಂದ್ರೆ ತೋಟಗಾರಿಕೆ ಕೆಲಸಗಳು ಜಾಸ್ತಿ ಆಗ್ತದೆ. ನೀವು ಇವತ್ತು ಬಾಳೆ ಇರ್ಬೋದು, ಅಡಿಕೆ ತೋಟ ಇರ್ಬೋದು, ದ್ರಾಕ್ಷಿ ತೋಟ ಇರ್ಬೋದು. ಇವತ್ತು ಇಂಟರ್ನಲ್ ಕಲ್ಟಿವೇಶನ್ ಜಾಸ್ತಿ ಆಗೋದ್ರಿಂದ ಟ್ರಾಕ್ ಗುರುತು ಬಹಳ ಕಡಿಮೆ ಕೇಳ್ತಾರೆ. ಚಿಕ್ಕ tractor ಇವತ್ತು ಬಾಡಿಗೆ ಬೇಡಿಕೆ ಜಾಸ್ತಿ ಆಗಿದೆ. ಅದರ ಅನ್ವಯವಾಗಿ ಇವತ್ತು ನೋಡೋದು ನಾವು ಇವತ್ತು Tafe 30 ಡೇ ಅಂತೇಳಿ ಒಂದು 30 HP tractor ನಾವು ಇವತ್ತು ಮಾರ್ಕೆಟ್ ಅಲ್ಲಿ ಸುಮಾರು ಸಾಕಷ್ಟು ವರ್ಷದಿಂದ ಆಲ್ರೆಡಿ ಸೇಲ್ ಮಾಡ್ತಿದ್ವಿ. ಇದರಲ್ಲಿ ಮುಂಚೆ ಪವರ್ ಸ್ಟೇರಿಂಗ್ ಇವತ್ತು ಇದೆಲ್ಲ ಪವರ್ ಸ್ಟೇರಿಂಗ್ ಸಹಿತ ನಾವು ಆಡ್ ಮಾಡಿದ್ವಿ. ಮತ್ತೆ ಬಹಳ ಜನ ರೈತರಲ್ಲಿ ಆಯಿಲ್ ಬ್ರೇಕ್ ಇರಲಿಲ್ಲ. ಆಯಿಲ್ ಬೇಕು ಅಂತ ಕೇಳಿದ್ರು. ಇದರಲ್ಲಿ ಆಯಿಲ್ ಬ್ರೇಕ್ ಸಹಿತ ನಾವು ಆಲ್ರೆಡಿ ಅಳವಡಿಸಿದ್ವಿ. ಅದೇ ತರ ಇದರಲ್ಲಿ ನಮಗೆ ಡುಯಲ್ ಕ್ಲಚ್ ಬೇಕು ಅಂತಿದ್ರು. ಕ್ಲಚ್ ಪ್ರೆಸ್ ಮಾಡಿ ರೋಡ್ ರೋಡ್ ಸಹಿತ ವರ್ಕ್ ಆಗಬೇಕು, ಹೈಡ್ರಾಲಿಕ್ ಸಹಿತ ವರ್ಕ್ ಆಗಬೇಕು ಅಂತಿದ್ರು. ಇದರಲ್ಲಿ ನಾವು ಇವತ್ತು ಡುಯಲ್ ಕ್ಲಚ್ ಸಹಿತ ಕೊಟ್ಟಿದ್ದೀವಿ. ಅದಿರೋದ್ರಿಂದ ನಿಮಗೆ tractor ಗೆ ಮಲ್ಟಿಪರ್ಪಸ್ ಎಲ್ಲ ರೀತಿ ಕೆಲಸ ಮಾಡೋದು. ಅದೇ ತರ ಟ್ರಾಕ್ ಬಿಡ್ದು ಬಂದ್ಬಿಟ್ಟು ಇದು 4.5 ಅಗಲ ಇದೆ. 4.5 ಅಗಲ ಇರೋದ್ರಿಂದ ನೀವು ಆರಾಮದಾಯಕವಾಗಿ ನಿಮ್ದು ಅಡಿಕೆ ತೋಟದಲ್ಲಿ ಸಾಕಷ್ಟು ನಿಮಗೆ ಕಂಫರ್ಟಬಲ್ ಇದೆ ಈ tractor ಓಡಿಸೋದಕ್ಕೆ. ಅದೇ ತರ ನಿಮಗೆ 8+2 ಗೇರ್ ಬಾಕ್ಸ್, 8 ಫಾರ್ವರ್ಡ್ 2 ರಿವರ್ಸ್ ಇರ್ತಕ್ಕಂಥ ಗೇರ್ ಬಾಕ್ಸ್ ಮಾಡಿದ್ವಿ. ಆಯಿಲ್ ಇಮರ್ಷನ್ ಬ್ರೇಕ್ ಇರ್ತದೆ, 2 ಸಿಲಿಂಡರ್ ಇಂಜಿನ್ ಇರ್ತದೆ. ಇದು Tafe 30 DI. ಇದು ನೋಡ್ಬೋದು, ಇದು 7250 ಚಾಲೆಂಜರ್ ಅಂತೇಳಿ ಹೊಸ tractor. ನಾವು ನಿನ್ನೆ ಅಷ್ಟೇ ಇದನ್ನ ಇದೇ ಕೃಷಿ ಮೇಳದಲ್ಲಿ ನಮ್ಮ ಕೃಷಿ ಅಧಿಕಾರಿಗಳ ಜೊತೆ ಇದನ್ನ tractor ಲಾಂಚ್ ಮಾಡಿವಿ. ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ ಇದು ನೋಡೋದಾದ್ರೆ 50 HP tractor ಆಗಿರ್ತದೆ. ಮತ್ತೆ ಇದಕ್ಕೆ ಗ್ರೌಂಡ್ ಕ್ಲಿಯರೆನ್ಸ್ ಸಹಿತ ನಿಮಗೆ ಜಾಸ್ತಿ ಇದೆ, 430 mm ಗ್ರೌಂಡ್ ಕ್ಲಿಯರೆನ್ಸ್. ಇದಕ್ಕೆ ಮುಂಚೆ ಗ್ರೌಂಡ್ ಕ್ಲಿಯರೆನ್ಸ್ ಬೇರೆ tractor ಕಡಿಮೆ ಇತ್ತು. ಇದನ್ನ ಸಂಪೂರ್ಣವಾಗಿ ಇಂಪ್ರೂವ್ ಮಾಡ್ಬಿಟ್ಟು 430 ಗ್ರೌಂಡ್ ಕ್ಲಿಯರೆನ್ಸ್. ಅದ್ರ ಜೊತೆಲಿ ಸಿಂಪ್ಸನ್ ಸೂಪರ್ ಟಾರ್ಕ್ ಇಂಜಿನ್. ಈ tractor ನಾವು ವಿಶೇಷವಾಗಿ ಸಿಂಪ್ಸನ್ ಸೂಪರ್ ಟಾರ್ಕ್ ಇಂಜಿನ್ ಅಳವಡಿಸೋದ್ರಿಂದ ನಿಮಗೆ ಟಾರ್ಕ್ ಸಹಿತ ಜಾಸ್ತಿ ಇದೆ, ಕಡಿಮೆ RPM ಅಧಿಕ ತಾಕತ್ ಸಿಗ್ತದೆ. ಆ ತರ tractor ಈ tractor ನಾವು ಲಾಂಚ್ ಮಾಡಿವಿ. ಅದೇ ತರ ನೋಡೋದಾದ್ರೆ ಸಂಪೂರ್ಣವಾಗಿ ಡಿ ಶೇಪ್ ಪ್ಲಾಟ್ಫಾರ್ಮ್ ಅಂತ ಹೇಳ್ತೀವಿ. ಡ್ರೈವರ್ ಕುತ್ಕೊಂಡು ಓಡಿಸೋದಕ್ಕೆ ಯಾವುದೇ ರೀತಿ ಕಾಲು ಆಯಾಸ ಆಗಬಾರ್ದು, ಕಾಲಿಗೆ ಫುಲ್ ರೆಸ್ಟ್ ಸಿಗಲಿ ಅನ್ನೋ ಉದ್ದೇಶದಿಂದ ಡಿ ಶೇಪ್ ಪ್ಲಾಟ್ಫಾರ್ಮ್ ನ ಈ tractor ಅಳವಡಿಸಿದ್ವಿ. ಅದೇ ತರ ನೋಡಿದ್ರೆ ಹಸಿರು ಸೈಡ್ ಶಿಫ್ಟ್, ಎರಡು ಕಡೆ ಸೈಡ್ ಶಿಫ್ಟ್ ಇದೆ. ಇದು ಬಂದ್ಬಿಟ್ಟು ಯಾವ ರೀತಿ ನಾವು ಸೆಂಟರ್ ಶಿಫ್ಟ್ ನಾವು ತೆಗೆದ್ಬಿಟ್ಟು ಸೈಡ್ ಮಾಡಿಲ್ಲ, ಇವತ್ತು ಗೇರ್ ಬಾಕ್ಸ್ ಇಂದಲೇ ಶಿಫ್ಟ್ ಆಗಿ ಬಂದಿದೆ. ಹಸಿರು ಸೈಡ್ ಶಿಫ್ಟ್ ಇಂದ ರೈತರು ಓಡಿಸೋದಕ್ಕೆ ಆರಾಮದಾಯಕವಿದೆ, ಕಂಫರ್ಟಬಲ್ ಇದೆ. ಅದ್ರ ಜೊತೆಲಿ ಇದರಲ್ಲಿ ಗೇರ್ ಬಾಕ್ಸ್ ಬಂದ್ಬಿಟ್ಟು ಫುಲ್ಲಿ ಕಾಂಪ್ರಮೈಸ್ ಗೇರ್ ಬಾಕ್ಸ್ ಹಾಕಿದ್ವಿ. ಫುಲ್ಲಿ ಕಾಂಪ್ರಮೈಸ್ ಗೇರ್ ಬಾಕ್ಸ್ ಇರೋದ್ರಿಂದ ನಿಮಗೆ ನಡೆಸೋದಕ್ಕೆ ಈಸಿ ಇರ್ತದೆ, ಸಂಪೂರ್ಣವಾಗಿ ಶಿಫ್ಟಿಂಗ್ ಬಹಳ ಈಸಿ ಇರ್ತದೆ, ಗೇರ್ ಶಿಫ್ಟಿಂಗ್ ತುಂಬಾ ಈಸಿ ಇರ್ತದೆ. ಅದ್ರ ಜೊತೆ ಮುಂದೆ ಇನ್ನೂ ಒಂದು ಹೆಜ್ಜೆ ಹೋಗ್ಬಿಟ್ಟು ನಾವೇನ್ ಮಾಡಿದ್ವಿ, ಇದಕ್ಕೆ ನಾವು ಟೆಂಡಮ್ ಪಂಪ್ ಅಂತ ಅಡಿಷನ್ ಪಂಪ್ ಫಿಟ್ ಮಾಡ್ಬಿಟ್ಟು ಇದರಲ್ಲಿ ರಿವರ್ಸಿಬಲ್ ಫ್ಲೋ ಇರ್ಬೋದು, ಡೋಸರ್ ಸಹಿತ ಇರ್ಬೋದು, ಅದನ್ನ ನಡೆಸೋದಕ್ಕೆ ಅಡಿಷನ್ ಎಕ್ಸ್ಟ್ರಾ ಫಿಟ್ಟಿಂಗ್ ಸಹಿತ ನಾವು ಸ್ಪೂಲ್ ವಾಲ್ ಅಂತ ಹೇಳ್ತೀವಿ. ಆ ಸ್ಪೂಲ್ ವಾಲ್ ಸಹಿತ ಈಗ ಆಲ್ರೆಡಿ ಗಾಡಿ ಜೊತೆ tractor ಜೊತೆ ಕೊಟ್ಟಿದ್ವಿ. ಇದನ್ನ ನಾವು ಸ್ಪೂಲ್ ವಾಲ್ ಅಂತ ಹೇಳ್ತೀವಿ. ಈ ಸ್ಪೂಲ್ ವಾಲ್ ಸಹಿತ ನಾವು tractor ಜೊತೆ ಕೊಟ್ಟಿದ್ವಿ. ಹಂಗಾಗಿ ನಿಮ್ಗೆ ರಿವರ್ಸಿಬಲ್ ಫ್ಲೋ ಇರ್ಬೋದು, ಡೋಸರ್ ಇರ್ಬೋದು, ಈ tractor ಆರಾಮದಾಯಕವಾಗಿ ನೀವು ನಡೆಸಬಹುದು. ಅದೇ ತರ ಹೇಳಿದ್ರೆ ಈ tractor oil immersion brake. Oil immersion brake ಅಂದ್ರೆ ನಮ್ಮ ಬ್ರೇಕ್ ಲೈನರ್ ಯಾವಾಗಲೂ ಆಯಿಲ್ ಇರ್ತದೆ. ಹಂಗಾಗಿ ನಿಮಗೆ ಬ್ರೇಕ್ ಲೈನರ್ ಬೇಗ ಕಚ್ಕೊಳ್ಳೋದಿಲ್ಲ, ಒಂದ್ಕೊಂದು ಹೀಟ್ ಆಗೋದಿಲ್ಲ, ಬಾಳಿಕೆ ಸಹಿತ ಜಾಸ್ತಿ ಬರ್ತದೆ. ಈ ಆಯಿಲ್ ಇಮರ್ಷನ್ ಬ್ರೇಕ್ ಇರೋದ್ರಿಂದ ನಿಮಗೆ ರೈತರಿಗೆ ಯಾವುದೇ ರೀತಿ ಟೆನ್ಷನ್ ಇರಲ್ಲ. ಆ ತರ ಬ್ರೇಕ್ ಅಸೆಂಬ್ಲಿಂದ ನಾವು ಈ tractor ಫಿಟ್ ಮಾಡಿದ್ವಿ. ಅದೇ ತರ ಹೇಳೋದಾದ್ರೆ ಇದರಲ್ಲಿ ನಿಮಗೆ PTO ಬಂದು ಡ್ಯೂಯಲ್ PTO ಬರ್ತದೆ, ಒಂದು ಫಾರ್ವರ್ಡ್ ಒಂದು ರಿವರ್ಸ್, ಎರಡು PTO ಇರ್ತದೆ. ಇದು ನಮ್ಮ 7250 tractor. ಗದ್ದೆಯಲ್ಲಿ ಮ್ಯಾಸಿ, ಹೃದಯದಲ್ಲಿ ಟಾಫೆ. 65 ವರ್ಷದ ನಾವು ಸವಿ ನೆನಪಿಗೋಸ್ಕರ ಈ tractor ನಾವು ಇವತ್ತು ಲಾಂಚ್ ಮಾಡಿದ್ದೇವೆ. ನೋಡ್ಬೋದು, ಇವತ್ತು Massey Ferguson ವತಿಯಿಂದ ನಾವು ಡೈನಾ ಸೀರೀಸ್ ಅಂತ ಹೊಸ ಮಾಡಲ್ ಲಾಂಚ್ ಮಾಡಿದ್ವಿ. ಡೈನಾ ಅಂದ್ರೆ ಏನಪ್ಪಾ ಅಂದ್ರೆ ವರ್ಷ ಪೂರ್ತಿ ಕೆಲಸ ಮಾಡಬೇಕು. ವರ್ಷ ಪೂರ್ತಿ ಮಾಡ್ತಕ್ಕಂಥ ಕೆಲಸ ಯಾಕಪ್ಪ ಅಂದ್ರೆ ಉಳುಮೆ ಮಾಡೋ ಟೈಮಲ್ಲಿ ಉಳುಮೆ ಮಾಡಬೇಕು, ನೀವು ಬಿತ್ತನೆ ಮಾಡೋ ಟೈಮಲ್ಲಿ ಬಿತ್ತನೆ ಮಾಡಬೇಕು, ಕೊಯ್ಯೋ ಟೈಮಲ್ಲಿ ಕಟಾವ್ ಮಾಡೋ ಟೈಮಲ್ಲಿ ಕಟಾವ್ ಮಾಡಬೇಕು, ಮತ್ತೆ ಅದನ್ನ ಮಾರ್ಕೆಟ್ಗೆ ಏರೋ ಟೈಮಲ್ಲಿ ಮಾರ್ಕೆಟ್ಗೆ ಇರಬೇಕು. ಅಂತದನ್ನ ನಾವು ಆಲ್ ರೌಂಡ್ tractor ಅಂತೀವಿ. ವರ್ಷ ಪೂರ್ತಿ ಕೆಲಸ ಮಾಡಬೇಕು. ಒಟ್ಟು tractor ಮನೆ ಹತ್ರ ಸುಮ್ಮನೆ ನಿಲ್ಬಾರ್ದು. ವರ್ಷ ಪೂರ್ತಿ ಮನೆ ಕೆಲಸ ಮಾಡ್ತಕ್ಕಂಥ ಒಂದು ಆಲ್ ರೌಂಡ್ tractor ನಾವು ಇವತ್ತು ಲಾಂಚ್ ಮಾಡಿದ್ವಿ. ಇದನ್ನ ನಾವು ಡೈನಾ ಟ್ರ್ಯಾಕ್, ಡೈನಾ ಸ್ಮಾರ್ಟ್ ಅಂತ ಹೇಳ್ತೀವಿ. ಈ ಡೈನಾ ಸ್ಮಾರ್ಟ್ ಜಸ್ಟ್ ಲೈಕ್ ಒಂದು ಆನೆ ತರ ಇದೆ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ 524 50 HP tractor ಇವತ್ತು ಲಾಂಚ್ ಮಾಡಿದ್ವಿ. ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ ಫೋರ್ ವೀಲ್ ಡ್ರೈವ್ ಇದೆ. ಈ ಫೋರ್ ವೀಲ್ ಡ್ರೈವ್ ಬಂದ್ಬಿಟ್ಟು ಕರೋರಾ ಫ್ರಂಟ್ ಆಕ್ಸ್ ಇರ್ತಕ್ಕಂಥ ಫೋರ್ ವೀಲ್ ಡ್ರೈವ್. ಈ ಫೋರ್ ವೀಲ್ ಡ್ರೈವ್ ನೀವು ಅಪ್ಲೈ ಮಾಡೋದ್ರಿಂದ ನೀವು ಯಾವುದೇ ರೀತಿ ನೀವು ಗಾಡಿ ವೀಲ್ ಸ್ಲಿಪ್ಪೇಜ್ ಆಗಲ್ಲ, tractor ಆರಾಮದಾಯಕ ಮುಂದೆ ಹೋಗ್ತಾ ಇರ್ತದೆ. ಅದೇ ತರ ಹೇಳಿದ್ರೆ ಇದರಲ್ಲಿ ನಾವು ಸಿಂಪ್ಸನ್ ಸೂಪರ್ ಟಾರ್ಕ್ ಇಂಜಿನ್ ಬಳಸಿದ್ವಿ. ಈ ಸಿಂಪ್ಸನ್ ಸೂಪರ್ ಟಾರ್ಕ್ ಇಂಜಿನ್ ಇರೋದ್ರಿಂದ ನಿಮಗೆ ಕಡಿಮೆ RPM ಅಲ್ಲಿ ಅಧಿಕ ತಾಕತ್ ಸಿಗ್ತದೆ. ಹಂಗಾಗಿ ನೀವು 1200 RPM ಇಟ್ಟರೆ ಸಾಕು, ಎಳಿತಕ್ಕಂಥ ಶಕ್ತಿ ಆಟೋಮೆಟಿಕ್ ಆಗಿ ಬರ್ತದೆ. ಅದೇ ರೀತಿ ನೀವು ಮುಂದೆ ನೋಡೋದಾದ್ರೆ ಇದರಲ್ಲಿ ನಾವು ಡ್ಯೂಯಲ್ ಡಯಾಫ್ರಮ್ ಕ್ಲಚ್. ಇವತ್ತು ಬಹಳಷ್ಟು tractor ಇದೆ ಮಾರ್ಕೆಟ್ ಅಲ್ಲಿ, ಸಾಕಷ್ಟು tractor ಬರ್ತಾ ಇದೆ. ಇವತ್ತು ಕ್ಲಚ್ ನೀವು ಪ್ರೆಸ್ ಮಾಡಿ ನೋಡಿ, ಬೆಳಗಿನ ಸಾಯಂಕಾಲ ತನಕ ಕೊಟ್ಟಿದ್ರೆ ಆ ರೈತ ನಮಗೆ ಕಾಲು ನೋವು ಬರ್ತದೆ ಅಂತ ಹೇಳ್ತಾರೆ. ಅದನ್ನ ಹೋಗಲಾಡಿಸೋಕೋಸ್ಕರ ಇದೆಲ್ಲ ಡಯಾಫ್ರಮ್ ಕ್ಲಚ್ ಹಾಕಿದ್ರಿಂದ ಕ್ಲಚ್ ತುಂಬಾ ಆರಾಮದಾಯಕವಾಗಿ ಬಳಸಬಹುದು. ಈ ಕ್ಲಚ್ ಇರೋದ್ರಿಂದ ಲೈಫ್ ಸಹಿತ ಜಾಸ್ತಿ ಬರ್ತದೆ. ಬೇರೆ tractor 1500 ಗಂಟೆ ಹೋದ್ರೆ ಇದ್ರಲ್ಲಿ ಅದಕ್ಕಿಂತ ಒಂದು 1000 ಗಂಟೆ ಎಕ್ಸ್ಟ್ರಾ ಬರ್ತಕ್ಕಂಥ ಚಾನ್ಸಸ್ ಇದೆ. ಅದೇ ತರ ಇದರಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ನಾವು ಸೂಪರ್ ಶಟಲ್. ಈ ಸೂಪರ್ ಶಟಲ್ ವಿಶೇಷ ಏನಪ್ಪಾ ಅಂದ್ರೆ tractor ಯಾವುದೇ ಗೇರ್ಲಿ ಮುಂದೆ ಹೋದ್ರೆ ಮುಂದೆ ಹೋಗುತ್ತೆ, ಈ ಗೇರ್ನ ಮುಂದೆ ಹಾಕಿದ್ರೆ ಮುಂದೆ ಹೋಗುತ್ತೆ, ಇದೇ ಗೇರ್ನ ಹಿಂದೆ ಹಾಕಿದ್ರೆ ಹಿಂದೆ ಬರ್ತದೆ. ಇದನ್ನ ನಾವು ಸೂಪರ್ ಶಟಲ್ ಅಂತ ಹೇಳ್ತೀವಿ. ನೀವು ಉದಾಹರಣೆ ನೋಡೋದಾದ್ರೆ ಈ tractor ನಾವು ರಿಮೋಟ್ ಸಹಿತ ಕೊಟ್ಟಿದೀವಿ. ಇದು ನೋಡಬಹುದು, ಇದನ್ನ ನಾವು ರಿಮೋಟ್ ಅಂತ ಹೇಳ್ತೀವಿ. ಇವತ್ತು ಕಾರಲ್ಲಿ ಮಾತ್ರ ರಿಮೋಟ್ ಬರ್ತದೆ. ಇವಾಗ ಎಲ್ಲಾ ರೈತರು ಸ್ಮಾರ್ಟ್ ಆಗಿದ್ದಾರೆ, ಎಲ್ಲಾ ರೈತರ ಸಹಿತ ಸ್ಮಾರ್ಟ್ ಫೋನ್ ಇದೆ, ನಾವು ಸಹಿತ ಸ್ಮಾರ್ಟ್ ಆಗಿದ್ದೀವಿ. ಯಾವ ರೀತಿ ಸ್ಮಾರ್ಟ್ ಆಗಿದೆ ಅಂದ್ರೆ ಸ್ಮಾರ್ಟ್ ಕೀ ಕೊಟ್ಟಿದೀವಿ. ಈ ಸ್ಮಾರ್ಟ್ ಕೀ ಅಲ್ಲಿ ಒಟ್ಟು 4 ಫೀಚರ್ಸ್ ಇರ್ತದೆ. ಫಸ್ಟ್ ಫೀಚರ್ ಬಂದ್ಬಿಟ್ಟು ನಿಮ್ಗೆ ಲಾಕ್. ಇದು ಲಾಕ್ ಮಾಡಿದ್ರೆ tractor ಯಾವುದೇ ಕಾರಣಕ್ಕೂ ಸ್ಟಾರ್ಟ್ ಆಗಲ್ಲ, ಒಂದ್ಸತಿ ಬ್ಲಿಂಕಿಂಗ್ ಆಗುತ್ತೆ ಇಂಡಿಕೇಟರ್. ಎರಡನೇ ಆಪ್ಷನ್ ಬಂದ್ಬಿಟ್ಟು ಅನ್ಲಾಕ್, ಎರಡು ಸತಿ ಬ್ಲಿಂಕಿಂಗ್ ಆಗುತ್ತೆ, ಇವಾಗ tractor ಸ್ಟಾರ್ಟ್ ಆಗುತ್ತೆ ನಿಮ್ tractor. ಮೂರನೇ ಆಪ್ಷನ್ ಬಂದ್ಬಿಟ್ಟು ಫೈಂಡ್ ಮೀ. ನನ್ನ tractor 20 tractor ಮಧ್ಯೆ ನಿಂತಿದೆ, ನನ್ನ tractor ಯಾವ್ದಂತ ಹುಡುಕ್ಬೇಕಂದ್ರೆ ಮೂರನೇ ಬಟನ್ ಪ್ರೆಸ್ ಮಾಡಿದ್ರೆ 6 ಸತಿ ಇಂಡಿಕೇಟರ್ ಹೊಡಿತದೆ, ಅವಾಗ ಇದೇ ನನ್ನ tractor ಅಂತ ಹೇಳಿ ತರಬಹುದು. ನಾಲ್ಕನೇ ಆಪ್ಷನ್ ಬಂದ್ಬಿಟ್ಟು ಲೊಕೇಟ್ ಮೀ. ಬೆಳಗ್ಗೆ ಸಾಯಂಕಾಲ ತನಕ tractor ಕೆಲಸ ಮಾಡಿದೆ, ಮನೆ ಹತ್ರ ನಿಲ್ಸಕ್ಕೆ ದಾರಿ ಬೆಳಕ್ ಬೇಕು. ನೀವು ಫಸ್ಟ್ ಬಟನ್ ಪ್ರೆಸ್ ಮಾಡಿದ್ರೆ ಹೆಡ್ಲೈಟ್ ಆನ್ ಆಗ್ತದೆ. ನೋಡ್ಬೋದು ಸರ್, ಯಾರಾದ್ರು ನೋಡ್ಬೋದು ಸರ್, ಹೆಡ್ಲೈಟ್ ಆನ್ ಆಗಿದೆ. ಈ ಸ್ಮಾರ್ಟ್ ಕೀ ಸಹಿತ ನಾವು tractor ಜೊತೆ ಕೊಡ್ತೀವಿ. ಇದ್ರ ಜೊತೆಲಿ ಮುಂದಿನ ದಿನಗಳಲ್ಲಿ ನಾವು GPRS, ನಿಮ್ tractor ಎಲ್ಲಿ ಓಡ್ತಾ ಇದೆ, ಡ್ರೈವರ್ ಏನ್ ಮಾಡ್ತಾ ಇದಾರೆ ಅದನ್ನು ಸಹಿತ ನೀವು ಟ್ರ್ಯಾಕ್ ಮಾಡ್ಬೋದು. ಆ ತರ ಟೆಕ್ನಾಲಜಿನ ಈ ಸ್ಮಾರ್ಟ್ tractor ನಾವು ಕೊಡ್ತಾ ಇದೀವಿ. ಇದನ್ನು ನಾವು ಸೂಪರ್ ಶಟಲ್ ಅಂತ ಹೇಳ್ತೀವಿ. JCB ಇರ್ತವೆ ಈ ಟೆಕ್ನಾಲಜಿ. ಗಾಡಿ ಯಾವ್ದೇ ಗೇರ್ ಇರಲಿ, ಇದರ ಮುಂದೆ ಹಾಕಿದ್ರೆ ಮುಂದೆ ಹೋಗ್ತದೆ, ಇದರ ಜಸ್ಟ್ ಹಿಂದೆ ಹಾಕಿದ್ರೆ ಇದನ್ನ ಜಸ್ಟ್ ಹಿಂದೆ tractor ಹಿಂದೆ ಬರ್ತದೆ. ಇದು ಗಾಡಿ ಏನೇ ಗೇರ್ ಇರಲಿ, ಜಸ್ಟ್ ಇಷ್ಟೇ. ಇದು ಮುಂದೆ ಹಾಕಿ ಹಿಂದೆ ಬರ್ತದೆ. ಒಟ್ಟು 24 ಗೇರು, 12 ಫಾರ್ವರ್ಡ್, 12 ರಿವರ್ಸ್. ಇದರಲ್ಲಿ ನಾವು ವಿಶೇಷವಾಗಿ ಕ್ವಾಡ್ರಾ PTO, 4 type PTO ಕೊಟ್ಟಿದ್ವಿ. ಇವತ್ತು ಯಾವುದೇ tractor ತಗೊಂಡ್ರೆ 2 ಟೈಪ್ PTO ಬರ್ತದೆ, ಫಾರ್ವರ್ಡ್ PTO ಮತ್ತೆ ರಿವರ್ಸ್ PTO. Forward ಅನ್ನೋದಕ್ಕಿಂತ ಲೈವ್ PTO ಇರ್ತದೆ. ಬಟ್ ಇದರಲ್ಲಿ 4 ಟೈಪ್ PTO ಇದೆ. ಫಸ್ಟ್ PTO ಬಂದ್ಬಿಟ್ಟು ಲೈವ್ PTO. Almost ಎಲ್ಲಾ tractor ಯೂಸ್ ಮಾಡ್ತಾರೆ. ಏನ್ ನಾವು ರೋಡ್ ರೋಡ್ ಯೂಸ್ ಮಾಡೋಕೆ ಬಳಸ್ತೀರೋ ಅದನ್ನ ಲೈವ್ PTO ಇದೆ. ಆ PTO ಸಹಿತ ಈ tractor ಇದೆ. ಅದ್ರ ಜೊತೆ ಎರಡನೇ PTO ಬಂದ್ಬಿಟ್ಟು GS PTO, ground speed PTO ಅಂತ ಹೇಳ್ತೀವಿ. ಈ ಟೈರ್ ಏ ಸ್ಪೀಡ್ ಆಯ್ತೋ ಅದೇ ಸ್ಪೀಡ್ ಅಲ್ಲಿ PTO shape ತಿರುಗ್ತಾ ಇರ್ತದೆ. ಇವತ್ತು ಸೀಡ್ ಡ್ರಿಲ್ಲರ್ ಅಂತ ಇಂಪ್ಲಿಮೆಂಟ್ಸ್ ಬರ್ತದೆ. ಒಂದ್ ಅಡಿಗೆ ಒಂದು ಬೀಜ ಬೀಳಬೇಕಂದ್ರೆ ಆ ಇಂಪ್ಲಿಮೆಂಟ್ಸ್ ಹಾಕಿದ್ರೆ ಒಂದ್ ಅಡಿಗೆ ಒಂದು ಬೀಜ ಬೀಳ್ತದೆ. ಆ ತರ ಇಂಪ್ಲಿಮೆಂಟ್ಸ್ ಹಾಕೋದಕ್ಕೆ GS PTO ಅವಶ್ಯಕತೆ ಇದೆ. ಆ GS PTO ಸಹಿತ ನಾವು ಈ tractor ಫಿಟ್ ಮಾಡಿದ್ವಿ. ಅದ್ರ ಜೊತೆ ರಿವರ್ಸ್ PTO. ಇವತ್ತು ನಾವೇನು ಪೋಸ್ಟ್ ಡಿಗ್ಗರ್ ಹಾಕ್ಬಿಟ್ಟು ಮಣ್ಣು ಆಚೆ ತೆಗಿತಿದ್ವೋ ಆ ಮಣ್ಣನ್ನ ಆಚೆ ತೆಗಿಯೋಕೆ ರಿವರ್ಸ್ PTO ಬೇಕೇ ಬೇಕು. ಆ ರಿವರ್ಸ್ PTO ಸಹಿತ ಈ tractor ಇದೆ. ಮತ್ತೆ ರೋಡ್ ಕೆಲಸ ಮಾಡೋಕೆ ಏನಾರ ಕಚಡ ಸಿಗಾಕೊಂಡ್ರೆ ರಿವರ್ಸ್ PTO ನಾವು ಆರಾಮದಾಯಕ ತೆಗಿಬೋದು. ಆ ರಿವರ್ಸ್ PTO ಸಹಿತ ಈ tractor ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಮಲ್ಟಿ ಸ್ಪೀಡ್ PTO. Tractor ನಿಂತ ಜಾಗದಲ್ಲಿ ಸಾಕಷ್ಟು ಇಂಪ್ಲಿಮೆಂಟ್ಸ್ ನಾವು ಬಳಸ್ತೀವಿ. ಇವತ್ತು ಜನರೇಟರ್ ಇರ್ಬೋದು, ಮತ್ತೆ ರಾಗಿ ಕೊಯ್ಯೋ ಮಿಷಿನ್. ಆ ಮಿಷಿನ್ ಬಳಸೋದಕ್ಕೆ ಒಂದೊಂದು ಮಿಷಿನ್ ಒಂದೊಂದು RPM ಇರ್ತದೆ. ಆ RPM ನ ಬದಲಾಯಿಸೋಕ್ಕೋಸ್ಕರ ಇವತ್ತು ನಾವು ಇದನ್ನ ನಾವು ಗೇರ್ ಚೇಂಜ್ ಮಾಡಿದಾಗ ಸ್ಪೀಡ್ ಸಹಿತ ಜಾಸ್ತಿ ಆಗುತ್ತೆ. ಒಟ್ಟು ಮಲ್ಟಿ ಸ್ಪೀಡ್ PTO 48 RPM ಇಂದ ಇರ್ಬಿಟ್ಟು 1000 RPM ತನಕ ಸ್ಪೀಡ್ ಇರ್ತದೆ ಇದರಲ್ಲಿ. ಈ ಮಲ್ಟಿ ಸ್ಪೀಡ್ PTO ಸಹಿತ ಈ tractor ನಾವು ಓಡಿಸ್ತೀವಿ. ನೀವು ಟ್ರಯಲ್ ನೋಡೋದಾದ್ರೆ ನೋಡಬಹುದು ಸರ್. ನೋಡಿ ಸರ್, ಇದು ಲೈವ್ PTO. ನೋಡಿ, ಗಾಡಿ ಮೂವ್ ಆದ್ರೂ ಕೆಲಸ ಮಾಡಿದೆ. ರೋಟೋ ಲೈವ್ PTO ಅಂತ ಹೇಳ್ತೀವಿ, ಎಲ್ಲಾ tractor ಇರ್ತಾರೆ. ಎರಡನೇ ಬಂದ್ಬಿಟ್ಟು GS PTO. GS PTO ಅಂದ್ರೆ ಈ ಟೈರ್ ಏನೋ ಆ ತರ ತಿರುಗ್ತದೆ, ಟೈರ್ ಸ್ಟಾಪ್ ಅದೇ ಸ್ಟಾಪ್ ಆಗುತ್ತೆ. ಇದು GS PTO. Tyre move ಆದ್ರೆ ನೋಡುವಾಗ ಇಂಪ್ಲಿಮೆಂಟ್ ಸಹಿತ ಮೂವ್ ಆಗ್ತಾ ಇದೆ, ರೋಟೋವೇಟರ್ ಮೂವ್ ಆಗ್ತಾ ಇದೆ. ಸಪೋಸ್ ಟೈರ್ ಸ್ಟಾಪ್ ಆದ್ರೆ ಅದು ಸ್ಟಾಪ್ ಆಗುತ್ತೆ. ಟೈರ್ ರಿವರ್ಸ್ ಬಂದ್ರೆ ಅದು ಸಹಿತ ರಿವರ್ಸ್ ಬರ್ತದೆ. ಇದನ್ನು ನಾವು GS PTO ಅಂತ ಹೇಳ್ತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಮಲ್ಟಿ ಸ್ಪೀಡ್ PTO. ಅದು ತೋರಿಸ್ತೀನಿ. ಇದು multi speed PTO. Multi speed PTO ಅಂತಂದ್ರೆ tractor ನೀವು ಗೇರ್ ಚೇಂಜ್ ಮಾಡಿದಂಗೆ ಸ್ಪೀಡ್ ಸಹಿತ ವೇರಿಯೇಷನ್ ಆಗುತ್ತೆ. ಕಡಿಮೆ ಅಂದ್ರೆ 48 ಇದೆ, 48 ಅಷ್ಟೇ ಗಂಟೆಗೆ, 48 ಸ್ಪೀಡ್ ಒಂದು ನಿಮಿಷಕ್ಕೆ. ಗೇರ್ ಚೇಂಜ್ ಮಾಡೋ ಸ್ಪೀಡ್ ಜಾಸ್ತಿ ಆಗುತ್ತೆ. ನೋಡಿ, ಹೈ ಸ್ಪೀಡ್, ಇದು ಹೈ ಸ್ಪೀಡ್ 1000 ಗಂಟೆಗೆ, ಒಂದು ನಿಮಿಷಕ್ಕೆ. ರಿವರ್ಸ್ ಕೇಳಿದ್ರಲ್ವಾ ನೋಡಿ, ರಿವರ್ಸ್.
ಇದು ನೋಡ್ಬೋದು ಅಗ್ರಿಸ್ಟಾರ್ ರೋಟೋವೇಟರ್ ಅಂತ ಹೇಳ್ಬಿಟ್ಟು, ಇದು ಸಹಿತ ನಮ್ಮ Tafe ಕಂಪನಿ ರೋಟೋವೇಟರ್ ನಾವೇ ಸ್ವತಃ ತಯಾರು ಮಾಡ್ಬಿಟ್ಟು ಇವತ್ತು ರೋಟೋವೇಟರ್ ಇರ್ಬೋದು, ರಿವರ್ಸಿಬಲ್ MB5 ಇರ್ಬೋದು, ನಾವೇ ನಮ್ಮ Tafe ಕಂಪನಿ ತಯಾರು ಮಾಡ್ಬಿಟ್ಟು ಟ್ರಾಕ್ಟರ್ಗೆ ಮ್ಯಾಚಬಲ್ ಇಂಪ್ಲಿಮೆಂಟ್ಸ್ ನಾವು tractor ಜೊತೆ ಕೊಡ್ತಾ ಇದ್ದೀವಿ. ಅದೇ ತರ ನೋಡೋದಾದ್ರೆ ಇನ್ನೊಂದು ನಾವು ಇವತ್ತು 8055 ಬಾಸ್, ಇದು ನೋಡೋಕೆ ಬಾಸ್ ತರನೇ ಕಾಣ್ಬೇಕಂತೇಳಿ ಇವತ್ತು ನಾವು ಇವತ್ತು 8055 ಇದನ್ನ ನಾವು ಬಾಸ್ tractor ಅಂತ ಹೇಳ್ತೀವಿ. 8055 ಬಾಸ್. ಇದರ ವಿಶೇಷ ಏನಂದ್ರೆ heavy duty front axle, heavy duty front axle ಜೊತೆ ಹೆವಿ ಡ್ಯೂಟಿ ಫ್ರಂಟ್ ಸಸ್ಪೆನ್ಷನ್ ಜೊತೆ ಇದು ಕೊಡ್ತಾ ಇದೀವಿ. ಅದೇ ತರ ನೋಡೋದಾದ್ರೆ ಮ್ಯಾಗ್ನಾ ಇಂಜಿನ್, ಮ್ಯಾಗ್ನಾ ಇಂಜಿನ್ ವಿಶೇಷ ಏನಂದ್ರೆ ಇವತ್ತು 3300 CC, ಇವತ್ತು 50 HP range ಅಲ್ಲಿ ಅತಿ ಹೆಚ್ಚು CC 3300 CC ಈ tractor ನಾವು ಅಳವಡಿಸಿದ್ವಿ. ಅದೇ ತರ ನೋಡೋದಾದ್ರೆ ಬ್ಯಾಕಪ್ ಟಾರ್ಕ್ 23% backup torque, 200 newton metre torque ಎಳಿತಕ್ಕಂಥ ಶಕ್ತಿ, ನ್ಯೂಟನ್ ಮೀಟರ್ ಟಾರ್ಕ್ ಅಂತ ಹೇಳಿದ್ರೆ 200 ನ್ಯೂಟನ್ ಮೀಟರ್ ಟಾರ್ಕ್ ಶಕ್ತಿ ಇದೆ. ಅದೇ ತರ ಇದನ್ನ ನಾವು ಮ್ಯಾಗ್ನಾ ಇಂಜಿನ್ ಅಂತ ಹೇಳ್ತೀವಿ. ಮತ್ತೆ ಹೆಡ್ಲೈಟ್ ಬಗ್ಗೆ ನೋಡೋದಾದ್ರೆ ಇದರಲ್ಲಿ ನಾವು ಟ್ರೈ LED, suppose ನೀವು ಫಾಗ್ ಏನಾರು ಬರ್ತಾ ಇದೆ ಆ ಟೈಮಲ್ಲಿ ಓಡಿಸೋದ್ರೆ ಈ ಲೈಟ್ ಸಹಿತ ಒತ್ತಿರ್ತದೆ, ಅದನ್ನು ನಾವು ಟ್ರೈ LED ಅಂತ ಹೇಳ್ತೀವಿ. ನೀವೇನಾರ ಮಂಜು ಬೇರೆ ಟೈಮಲ್ಲಿ ಓಡಿಸ್ತಾ ಇದ್ರೆ ಇದನ್ನ ನಾವು ಟ್ರೈ LED light ಸಹಿತ tractor ಜೊತೆ ನಾವು ಕೊಡ್ತಾ ಇದೀವಿ. ಡಿ ಶೇಪ್ ಪ್ಲಾಟ್ಫಾರ್ಮ್, ಅಸಲಿ shape, pendant type pedal, heat reflector ಅಂತ ಹೇಳ್ತೀವಿ. ಬಿಸಿ ಗಾಳಿ ರೈತರ ಕಾಲಿಗೆ ಹೊಡಿಬಾರ್ದು ಅಂತ ಹೇಳಿ ಈ ರಿಫ್ಲೆಕ್ಟರ್ ಸಹಿತ ನಾವು ಗಾಡಿ ಜೊತೆ ಕೊಡ್ತಾ ಇದೀವಿ. ಅಸಲಿ ಸೈಡ್ ಶಿಫ್ಟ್ ವಿತ್ ನೀವು ಟೆಂಡೆಮ್ ಪಂಪ್ ಜೊತೆ ಇದರಲ್ಲಿ ನಾವು ಒಂದು ವಿಶೇಷವಾದಂತಹ SAS system, slow pulsing system ಅಂತ ಹೇಳ್ತೀವಿ. ಇವತ್ತೇನ್ KSRTC bus ಎಲ್ಲ ಓಡಿಸ್ಬೇಕಾದ್ರೆ ಅವ್ರು ಡೌನ್ ಅಲ್ಲಿ ಓಡಬೇಕಾದ್ರೆ ಕಂಟ್ರೋಲ್ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಇಂಜಿನ್ ಬ್ರೇಕ್ ಹಾಕ್ತಾರೆ. ಈ tractor ಸಹಿತ ನಾವು ಆ ಇಂಜಿನ್ ಬ್ರೇಕ್ ನ ಅಳವಡಿಸಿದ್ವಿ. ಆ ಇಂಜಿನ್ ಬ್ರೇಕ್ ಇರೋದ್ರಿಂದ ನೀವು ಯಾವುದೇ ರೀತಿ ಡೌನ್ ಅಲ್ಲಿ ಕೆಲಸ ಮಾಡೋಕ್ರೆ tractor ಅಪ್ಸೆಟ್ ಆಗುತ್ತೆ, ಇಲ್ಲ ಡ್ರೈವರ್ ಪ್ರಾಬ್ಲಮ್ ಇರೋದಿಲ್ಲ. ನೀವು ಏನು ಡೌನ್ ಅಲ್ಲಿ tractor ನಡೆಸ್ಬೇಕಾದ್ರೆ ಆಟೋಮೆಟಿಕ್ ಆಗಿ RPM rice ಆಗುತ್ತೆ. ಈ ನಾವು ಲಿವರ್ನ, ಈ PC liver, ಇದನ್ನ ನಾವು PC liver ಅಂತ ಹೇಳ್ತೀವಿ. ಈ ಲಿವರ್ನ ಫುಲ್ ಮೇಲೆ ಎತ್ತಿದ್ರೆ, ಆಟೋಮೆಟಿಕ್ ಆಗಿ ಇಂಜಿನ್ RPM ಕಡಿಮೆ ಆಗ್ತದೆ. ಆ ಸಿಸ್ಟಮ್ ಸಹಿತ ಇದು ಕೊಟ್ಟಿರೋದ್ರಿಂದ ಡ್ರೈವರ್ ಸೇಫ್ಟಿ. ಇದರಲ್ಲಿ ನೀವು ಹೆಚ್ಚು ಕಮ್ಮಿ ಒಂದು 35 ಟನ್ ಆರಾಮಾಗಿ ಕಬ್ಬಿರ್ಬೋದು, ಏನೇ ಲೋಡ್ ಇದು ಆರಾಮಾಗಿ ಜಗ್ಗಿಸ್ಬೋದು. ಅಷ್ಟು ಕಂಫರ್ಟಬಲ್ tractor ಬಾಸ್. ಇದು ನಮ್ಮ tractor ನಾವು ಅಸಲಿ ಬಾಸ್ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀವಿ. ಇಂಡಿಯಾದ first premium compact utility tractor ಅಂತ ಹೇಳ್ತೀವಿ. ಇವತ್ತು 6028 ಅನ್ನು ನಾವು ಎಕ್ಸ್ಪೋರ್ಟ್ ಮಾಡೋದು, ಬೇರೆ ದೇಶ ಎಕ್ಸ್ಪೋರ್ಟ್ ಮಾಡೋದು tractor ನಾವು ಇವತ್ತು ರೈತರಿಗೆ, ಕರ್ನಾಟಕ ರೈತರಿಗೆ ಕೊಡ್ತೀವಿ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ ರೋಬಸ್ಟ್ ಟೆಕ್ನಾಲಜಿ ಅಂತ ಫ್ರಂಟ್ ಆಕ್ಸಲ್, ಯಾವುದೇ ರೀತಿ ಕೆಸರಿರಲಿ, ಯಾವುದೇ ರೀತಿ ಇದಿರಲಿ, ಯಾವುದೇ ಒಂದು ಡ್ರಾಪ್ ಕೆಸರು ಸಹಿತ ಒಳಗೊಡೋದಿಲ್ಲ. ಆ ತರ ಫ್ರಂಟ್ ಆಕ್ಸಲ್ ಮಾಡಿದ್ವಿ. 3 ಸಿಲಿಂಡರ್ ಇಂಜಿನ್, ಇದರಲ್ಲಿ ನಾವು 3 ಸಿಲಿಂಡರ್ ಇಂಜಿನ್ ಫಿಟ್ ಮಾಡೋದ್ರಿಂದ ನಿಮಗೆ RPM ಸಹಿತ ಡ್ರಾಪ್ ಆಗೋದಿಲ್ಲ. ಅದೇ ತರ ನೋಡಿದ್ರೆ ನಿಮಗೆ ಡಯಾಫ್ರಾಮ್ ಕ್ಲಚ್ ತುಂಬಾ ಆರಾಮದಾಯಕ ನಡ್ಸೋಕೋಸ್ಕರ diaphragm clutch, D shape platform, fully digital meter, ಪ್ರತಿಯೊಂದು ಸಹಿತ ಇಂಡಿಕೇಶನ್ ತೋರಿಸುತ್ತೆ. ಎಲ್ಲದಕ್ಕೂ ತೋರ್ಸಕ್ಕಂತ ಇಂಡಿಕೇಶನ್ ತೋರಿಸೋದು ಡಿಜಿಟಲ್ ಮೀಟರ್. ಅದೇ ತರ ನೋಡಿದ್ರೆ ನಿಮಗೆ 4 ಡ್ರೈವ್ ಬೇಕಾದ್ರೆ 4 ಡ್ರೈವ್ ಆಪ್ಷನ್, 2 ಡ್ರೈವ್ ಬೇಕಾದ್ರೆ 2 ಡ್ರೈವ್ ಆಪ್ಷನ್ ಕೊಟ್ಟಿದ್ವಿ. ಅದೇ ತರ ಇದರಲ್ಲಿ ನಿಮಗೆ ಹ್ಯಾಂಡ್ ಬ್ರೇಕು, ಪವರ್ ಸ್ಟೇರಿಂಗು ಮತ್ತೆ ಡ್ಯೂಯಲ್ PTO 540 750 ಇರ್ತಕ್ಕಂಥ ಡ್ಯೂಯಲ್ PTO ಕೊಟ್ಟಿದ್ವಿ. ಔಷಧಿ ಸ್ಪ್ರೇ ಮಾಡಿದ್ರೆ 750 RPM, road ಕೆಲಸ ಮಾಡಿದ್ರೆ ನಿಮಗೆ 540 RPM ಸಹಿತ ಬಳಸಬಹುದು. ಅದೇ ತರ ಇದನ್ನ ಟ್ರಯಲ್ ನೋಡೋದಾದ್ರೆ ನೋಡ್ಬೋದು ನೀವು ಔಷಧಿ ಎಲ್ಲ ಯಾವ ತರ ಸ್ಪ್ರೇ ಮಾಡುತ್ತೆ ಅಂತ ನೋಡೋದಾದ್ರೆ ಇದಕ್ಕೂ ಸಹಿತ ನಾವು ಸ್ಮಾರ್ಟ್ ಕೀ ಕೊಟ್ಟಿದ್ದೀವಿ, ನೋಡ್ಬೋದು. ಇದು ಸ್ಮಾರ್ಟ್ ಇದೆ. ನೋಡ್ಬೋದು, ಇವತ್ತು ನಾವು ದ್ರಾಕ್ಷಿ ತೋಟ ಇರ್ಬೋದು, ಅಡಿಕೆ ತೋಟ ಇರ್ಬೋದು, ಯಾವ ರೀತಿ ಸ್ಪ್ರೇ ಮಾಡ್ಬೋದು. ದ್ರಾಕ್ಷಿ ತೋಟ, ಅಡಿಕೆ ತೋಟ, ದಾಳಿಂಬೆ ತೋಟಕ್ಕೆ ಸಹಿತ ಈ ತರ ಸ್ಪ್ರೇ ಮಾಡ್ಬೋದು. ಈ ಟೆಕ್ನಾಲಜಿ ನಾವು ಇವತ್ತು ಈ tractor ಅಳವಡಿಸಿದೀವಿ. ಈ ತರ ಸ್ಪ್ರೇ ಮಾಡೋದ್ರಿಂದ ರೈತರಿಗೆ ಸಹಿತ ನಮಗೆ ಟೈಮ್ ಸೇವ್ ಆಗುತ್ತದೆ. ಮುಂಚೆ ಏನಾಗೋದು, ಮಾಮೂಲಿ ಮ್ಯಾನ್ಯಲ್ ಸ್ಪ್ರೇ ಮಾಡ್ತಿದ್ದು, ಇವತ್ತು tractor ಸ್ಪ್ರೇ ಮಾಡೋದ್ರಿಂದ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ, ರೈತರಿಗೆ ಟೈಮ್ ಸಹಿತ ಸೇವ್ ಆಗುತ್ತದೆ. ಇವತ್ತು ನಮ್ಮ 6028 ಸ್ಮಾರ್ಟ್ tractor ಆಗಿದೆ. ನೋಡ್ಬೋದು ನೀವು ಏನಾರ ನೋಡ್ಬೋದು, ನೀವು ಏನಾರ ರಾಗಿ ತುಳಿಸ್ಬೇಕು ಅಂತಂದ್ರೆ ಈ ತರ ಸ್ಟೇರಿಂಗ್ ಟರ್ನ್ ಮಾಡ್ಬಿಟ್ಟು ಬಿಟ್ಬಿಟ್ರೆ ಅದಷ್ಟೇ ಕಣ ಸಹಿತ ನೀವು ಕೆಲಸ ಮಾಡ್ಬೋದು, ಕಣದಲ್ಲೂ ಸಹಿತ ನೀವು ಕೆಲಸ ಮಾಡ್ಬೋದು. ರಾಗಿ ತುಳ್ಸೋದಿರ್ಬೋದು, ಸಾವೆ ತುಳ್ಸೋದಿರ್ಬೋದು, ಯಾವುದೇ ರೀತಿ ನೀವು ಧಾನ್ಯ ತುಳ್ಸೋದು ಈ ತರ ಪವರ್ ಸ್ಟೇರಿಂಗ್ ಟರ್ನ್ ಮಾಡ್ಬಿಟ್ಟು ಬಿಟ್ರೆ tractor ಅದೇ ತರ ಟರ್ನ್ ಆಗ್ತಾ ಇರ್ತದೆ.
ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ.